ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಮೂವತ್ತು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಬೃಹತ್ ಉದ್ಯಮ ಸಾಮ್ರಾಜ್ಯದಲ್ಲಿ ಬಿರುಗಾಳಿ ಎದ್ದಿದೆ. ಬಾಲಿವುಡ್ ನಟಿ ಕರಿಷ್ಮಾ ಕಪೂರ್ ಅವರ ಮಾಜಿ ಪತಿಯ ಕುಟುಂಬದಲ್ಲಿ ಜಟಾಪಟಿ ಶುರುವಾಗಿದೆ. ಅಧಿಕಾರಕ್ಕಾಗಿ ಅತ್ತೆ ಮತ್ತು ಸೊಸೆ ನಡುವೆ ಅಕ್ಷರಶಃ ಮಹಾ ಕದನವೇ ಏರ್ಪಟ್ಟಿದೆ. ಈ ಎಲ್ಲದರ ಕೇಂದ್ರ ಬಿಂದು ದೆಹಲಿ ಮೂಲದ ಮಾಡೆಲ್ ಮತ್ತು ಉದ್ಯಮಿ ಪ್ರಿಯಾ ಸಚ್ದೇವ್ ಕಪೂರ್. ಏನಿದು ವಿವಾದ? ಸೋನಾ ಕಂಪನಿಯ ಸಾವಿರಾರು ಕೋಟಿ ರೂಪಾಯಿ ಆಸ್ತಿಗೆ ವಾರಸುದಾರರು ಯಾರು? ಈ ಅತ್ತೆ ಸೊಸೆಯ ಜಗಳದ ಹಿಂದಿನ ಅಸಲಿ ಕಥೆ ಏನು? ಅದನ್ನ ನೋಡೋದಿಕ್ಕೂ ಮುನ್ನ ತಪ್ಪದೆ ನಮ್ಮ ಕರ್ನಾಟಕ ಮ್ಯಾಟರ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ವಿವಾದದ ಕಿಡಿ ಹೊತ್ತಿಸಿದ್ದು ಯಾರು? ಈ ಇಡೀ ಕಥೆ ಶುರುವಾಗಿದ್ದು ಒಂದು ಸಾವಿನಿಂದ. ಆಟೋಮೊಬೈಲ್ ಬಿಡಿಭಾಗಗಳ ತಯಾರಿಕೆಯಲ್ಲಿ ಮುಂಚೂಣಿಯಲ್ಲಿರುವ ಸೋನಾ ಕಾಮ್‌ಸ್ಟಾರ್ ಕಂಪನಿಯ ಚೇರ್ಮನ್ ಸುಂಜಯ್ ಕಪೂರ್ ತಿಂಗಳ ಹಿಂದೆ ಅಕಾಲಿಕ ಮರಣಕ್ಕೀಡಾದ್ರು. ಇಂಗ್ಲೆಂಡ್ನಲ್ಲಿ ಪೋಲೋ ಪಂದ್ಯವಾಡ್ತಿದ್ದಾಗ ಹೃದಯಾಘಾತದಿಂದ ಅವರು ನಿಧನರಾದ್ರು. ಇವರು ಬಾಲಿವುಡ್ನ ಖ್ಯಾತ ನಟಿ ಕರಿಷ್ಮಾ ಕಪೂರ್ ಅವರ ಮಾಜಿ ಪತಿ. ಎರಡು ಸಾವಿರದ ಹದಿನಾರರಲ್ಲಿ ಕರಿಷ್ಮಾ ಕಪೂರ್ಗೆ ವಿಚ್ಛೇದನ ನೀಡಿ ಎರಡು ಸಾವಿರದ ಹದಿನೇಳರಲ್ಲಿ ಮಾಡೆಲ್ ಪ್ರಿಯಾ ಸಚ್ದೇವ್ ಅವರನ್ನ ಸುಂಜಯ್ ಮದುವೆಯಾಗಿದ್ರು. ಇದೇ ಪ್ರಿಯಾ ಸಚ್ದೇವ್ ಈಗ ಹೈಡ್ರಾಮಾದ ಕೇಂದ್ರ ಬಿಂದು. ಅವರನ್ನೇ ಗುರಿಯಾಗಿಸಿಕೊಂಡು ಸುಂಜಯ್ ಕಪೂರ್ ಅವರ ತಾಯಿ ರಾಣಿ ಕಪೂರ್ ಇದೀಗ ಬ್ಯಾಟ್ ಬೀಸಲಾರಂಭಿಸಿದ್ದಾರೆ. ಕಂಪನಿಯ ಬೋರ್ಡ್ಗೆ ಅವರು ಒಂದು ಪತ್ರ ಬರೆದಿದ್ದಾರೆ. ಸಾವಿನ ದುಃಖ ಆವರಿಸಿರುವಾಗಲೇ ಅವರು ಬರೆದಿರುವ ಈ ಪತ್ರ ಇದೀಗ ಉದ್ಯಮದಲ್ಲಿ ಕೋಲಾಹಲವನ್ನೇ ಸೃಷ್ಟಿಸಿದೆ. ರಾಣಿ ಕಪೂರ್ ಅವರ ಆರೋಪಗಳು ಎಷ್ಟೇ. ಒಂದು, ಬಲವಂತದಿಂದ ಸಹಿ. ಮಗನ ಸಾವಿನ ದುಃಖದಲ್ಲಿದ್ದಾಗ ಕೆಲವರು ನನ್ನಿಂದ ಬಲವಂತವಾಗಿ ಹಲವು ದಾಖಲೆಗಳಿಗೆ ಸಹಿ ಹಾಕಿಸಿಕೊಂಡಿದ್ದಾರೆ. ಆ ದಾಖಲೆಗಳಲ್ಲಿ ಏನಿದೆ ಅಂತ ಕೇಳಿದ್ರೂ ಹೇಳದೆ ಸಹಿ ಪಡ್ಕೊಂಡಿದ್ದಾರೆ ಅನ್ನೋದು ಅವರ ಮೊದಲನೇ ಆರೋಪ. ಎರಡು, ನಾನೇ ಬಹುಪಾಲು ಷೇರುದಾರಳು. ಸೋನಾ ಸಮೂಹದ ಬಹುಪಾಲು ಷೇರುಗಳು ನನ್ನ ಬಳಿಯಲ್ಲೇ ಇವೆ. ಹಾಗಾಗಿ ಕಂಪನಿಯ ವಾರ್ಷಿಕ ಮಹಾಸಭೆಯನ್ನ ಮುಂದೂಡಬೇಕು ಅಂತ ಅವರು ಪತ್ರದಲ್ಲಿ ಆಗ್ರಹಿಸಿದ್ರು. ಇನ್ನು ಸೊಸೆಯ ನೇಮಕಕ್ಕೆ ವಿರೋಧ. ಸೊಸೆ ಪ್ರಿಯಾ ಸಚ್ದೇವ್ ಅವರನ್ನ ನನ್ನ ಒಪ್ಪಿಗೆ ಇಲ್ಲದೆ, ನನಗೆ ತಿಳಿಸದೆ ಕಂಪನಿಯ ನಿರ್ದೇಶಕಿಯನ್ನಾಗಿ ನೇಮಿಸಲು ಹೊರಟಿದ್ದಾರೆ. ಇದು ಅಕ್ರಮ ಅಂತ ಗುಡುಗಿದ್ರು. ಈ ಆರೋಪಗಳ ಮೂಲಕ ರಾಣಿ ಕಪೂರ್ ತಮ್ಮ ಕುಟುಂಬದ ಸಾಮ್ರಾಜ್ಯವನ್ನ ಬೇರೆಯವರು ಕಸಿದುಕೊಳ್ಳಲು ಯತ್ನಿಸ್ತಾ ಇದ್ದಾರೆ ಅಂತ ನೇರವಾಗಿ ದೂರಿದ್ದಾರೆ. ಅಲ್ಲದೆ ಸೊಸೆ ಪ್ರಿಯಾ ಸಚ್ದೇವ್ ವಿರುದ್ಧ ಸಮರ ಸಾರಿದ್ದಾರೆ. ಆರೋಪಕ್ಕೆ ಕಂಪನಿಯ ತಿರುಗೇಟು. ರಾಣಿ ಕಪೂರ್ ಅವರ ಆರೋಪಗಳಿಗೆ ಸೋನಾ ಕಾಮ್‌ಸ್ಟಾರ್ ಕಂಪನಿ ತಕ್ಷಣವೇ ಸ್ಪಷ್ಟನೆ ಕೊಟ್ಟಿದೆ. ಅದು ರಾಣಿ ಕಪೂರ್ ಅವರ ಎಲ್ಲ ವಾದಗಳನ್ನ ತಳ್ಳಿ ಹಾಕಿದೆ. ಏನಿದು ಸ್ಪಷ್ಟನೆ? ಒಂದು, ರಾಣಿ ಕಪೂರ್ ಷೇರುದಾರರಲ್ಲ.
ದಾಖಲೆಗಳ ಪ್ರಕಾರ ರಾಣಿ ಕಪೂರ್ ಅವರು ಎರಡು ಸಾವಿರದ ಹತ್ತೊಂಬತ್ತರಿಂದ ಕಂಪನಿಯ ಷೇರುದಾರರಾಗಿಲ್ಲ. ಹಾಗಾಗಿ ವಾರ್ಷಿಕ ಮಹಾಸಭೆಯನ್ನ ಮುಂದೂಡುವಂತೆ ಕೇಳೋದಿಕ್ಕೆ ಅವರಿಗೆ ಕಾನೂನಾತ್ಮಕವಾಗಿ ಹಕ್ಕಿಲ್ಲ ಅಂತ ಕಂಪನಿ ತಿರುಗೇಟು ನೀಡಿದೆ. ಎರಡು, ಯಾವುದೇ ಸಹಿ ಪಡೆದಿಲ್ಲ. ಸುಂಜಯ್ ಕಪೂರ್ ಅವರ ಮರಣದ ನಂತರ ಕಂಪನಿಯು ರಾಣಿ ಕಪೂರ್ ಅವರಿಂದ ಯಾವುದೇ ದಾಖಲೆಗಳಿಗೆ ಸಹಿ ಪಡೆದಿಲ್ಲ ಅಂತ ಸ್ಪಷ್ಟಪಡಿಸಿದೆ. ಮೂರು, ಪ್ರಿಯಾ ನೇಮಕ ಕಾನೂನುಬದ್ಧ. ಇವಿಷ್ಟೇ ಅಲ್ಲದೆ ಪ್ರಿಯಾ ಸಚ್ದೇವ್ ಅವರ ನೇಮಕ ಕಾನೂನುಬದ್ಧ ಆಗಿದೆ ಅಂತಲೂ ಕಂಪನಿ ಹೇಳಿದೆ. ಕಂಪನಿಯ ಮಾಲೀಕ ಸಂಸ್ಥೆಯಾದ R S investments private limited Priya ಹೆಸರನ್ನ ಶಿಫಾರಸು ಮಾಡಿತ್ತು. ಈ ಸಂಸ್ಥೆಯು ಕಂಪನಿಯಲ್ಲಿ ಶೇಕಡ ಇಪ್ಪತ್ತೆಂಟರಷ್ಟು ಪಾಲು ಹೊಂದಿದೆ. ಈ ನೇಮಕವನ್ನ ಕಂಪನಿಯ ನಾಮನಿರ್ದೇಶನ ಸಮಿತಿ ಪರಿಶೀಲಿಸಿ ಆಡಳಿತ ಮಂಡಳಿ ಅನುಮೋದಿಸಿದೆ ಅಂತ ವಿವರ ನೀಡಿದೆ. ಕಂಪನಿಯ ಪ್ರಕಾರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸುಂಜಯ್ ಕಪೂರ್ ಅವರನ್ನ ಸೋನಾ ಕಾಮ್ಸ್ಟಾರ್ನ ಏಕೈಕ ಫಲಾನುಭವಿ ಮಾಲೀಕ ಅಂತ ಘೋಷಿಸಲಾಗಿತ್ತು. ಹೀಗಾಗಿ ರಾಣಿ ಕಪೂರ್ ಅವರ ವಾದಕ್ಕೆ ಯಾವುದೇ ಆಧಾರ ಇಲ್ಲ ಅಂತ ಕಂಪನಿ ಸ್ಪಷ್ಟವಾಗಿ ಹೇಳಿದೆ. ಅಷ್ಟಕ್ಕೂ ಯಾರು ಈ ಪ್ರಿಯಾ ಸಚ್ದೇವ್ ಕಪೂರ್? ಹಾಗಾದ್ರೆ ಈ ಇಡೀ ವಿವಾದದ ಕೇಂದ್ರ ಬಿಂದು ಆಗಿರುವ ಪ್ರಿಯಾ ಸಚ್ದೇವ್ ಕಪೂರ್ ಯಾರು? ಈಕೆ ದೆಹಲಿಯ ಆಟೋಮೊಬೈಲ್ ಡೀಲರ್ ಅಶೋಕ್ ಸಚ್ದೇವ್ ಅವರ ಮಗಳು. ಲಂಡನ್ನ ಯೂನಿವರ್ಸಿಟಿ ಕಾಲೇಜ್ನಲ್ಲಿ ಗಣಿತ ಮತ್ತು ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಪದವಿ ಪಡೆದಿರುವ ಪ್ರಿಯಾ ಲಂಡನ್ನಲ್ಲಿ ಹಣಕಾಸು ಸಂಸ್ಥೆಯಲ್ಲಿ ವೃತ್ತಿ ಆರಂಭಿಸಿದ್ರು. ನಂತರ ಭಾರತಕ್ಕೆ ಮರಳಿ ಫ್ಯಾಷನ್, ಇ ಕಾಮರ್ಸ್ ಮತ್ತು ಆಟೋಮೊಬೈಲ್ ಕ್ಷೇತ್ರಗಳಲ್ಲಿ ಸ್ವಂತ ಉದ್ಯಮಗಳನ್ನು ಸ್ಥಾಪಿಸಿದ್ರು. ರಾಕ್ ಎನ್ ಶಾಪ್ ಎಂಬ ಐಷಾರಾಮಿ ಇ ಕಾಮರ್ಸ್ ವೆಂಚರ್ನ ಸಹ ಸಂಸ್ಥಾಪಕಿಯಾಗಿದ್ದಾರೆ. ಸುಂಜಯ್ ಕಪೂರ್ಗಿಂತ ಮೊದಲು ಇವರು ಅಮೆರಿಕದ ಉದ್ಯಮಿ ವಿಕ್ರಮ್ ಚಟ್ವಾಲ್ ಅವರನ್ನ ಮದುವೆಯಾಗಿದ್ರು. ಆದರೆ ಎರಡು ಸಾವಿರದ ಹನ್ನೊಂದರಲ್ಲಿ ಇವರಿಂದ ವಿಚ್ಛೇದನ ಪಡೆದು ಎರಡು ಸಾವಿರದ ಹದಿನೇಳರಲ್ಲಿ ಸುಂಜಯ್ ಕಪೂರ್ ಅವರನ್ನ ವರಿಸಿದ್ರು. ದಂಪತಿಗೆ ಅಜಾರಿಯಾಸ್ ಎಂಬ ಮಗ ಇದ್ದಾನೆ. ಸುಂಜಯ್ ಅವರ ಮರಣದ ನಂತರ ಅವರ ಪತ್ನಿಯಾಗಿ ಮತ್ತು ಕಂಪನಿಯ ನಿರ್ದೇಶಕಿಯಾಗಿ ಪ್ರಿಯಾ ಸಚ್ದೇವ್ ಸುದ್ದಿಯಲ್ಲಿದ್ದಾರೆ. ಮೂವತ್ತು ಸಾವಿರ ಕೋಟಿ ಸಾಮ್ರಾಜ್ಯದ ನಿಯಂತ್ರಣದ ವಿಷಯದಲ್ಲಿ ಪ್ರಮುಖ ವ್ಯಕ್ತಿಯಾಗಿ ಹೊರಹೊಮ್ಮಿದ್ದಾರೆ. ಮುಂದೇನು, ಯಾರಿಗೆ ಸಿಗಲಿದೆ ಸಾಮ್ರಾಜ್ಯ? ಸದ್ಯಕ್ಕೆ ಕಂಪನಿಯು ವಾರ್ಷಿಕ ಮಹಾಸಭೆಯನ್ನ ನಡೆಸಿ ಪ್ರಿಯಾ ಸಚ್ದೇವ್ ಅವರನ್ನ ಕಾರ್ಯನಿರ್ವಾಹಕೇತರ ನಿರ್ದೇಶಕಿಯಾಗಿ ನೇಮಕ ಮಾಡಲಾಗಿದೆ. ಆದರೆ ರಾಣಿ ಕಪೂರ್ ಅವರ ಆರೋಪಗಳು ಕುಟುಂಬದೊಳಗಿನ ಬಿಕ್ಕಟ್ಟನ್ನ ಬೀದಿಗೆ ತಂದಿದೆ. ಒಂದು ಕಡೆ ಮಗನನ್ನ ಕಳೆದುಕೊಂಡ ತಾಯಿಯ ಹೋರಾಟ, ಇನ್ನೊಂದು ಕಡೆ ಪತಿಯ ಸಾಮ್ರಾಜ್ಯವನ್ನ ಮುನ್ನಡೆಸಲು ನಿಂತಿರುವ ಪತ್ನಿ. ಈ ಕಾನೂನು ಮತ್ತು ಕೌಟುಂಬಿಕ ಸಂಘರ್ಷದಲ್ಲಿ ಸೋನಾ ಕಾಮ್‌ಸ್ಟಾರ್ ಕಂಪನಿಯ ಭವಿಷ್ಯದ ಮೇಲೆ ಕರಿನೆರಳು ಬಿದ್ದಿದೆ. ಇದಕ್ಕೆ ಸಾಕ್ಷಿ ಅನ್ನುವಂತೆ ಶುಕ್ರವಾರ ಕಂಪನಿಯ ಷೇರುಗಳು ಭಾರೀ ಕುಸಿತ ಕಂಡಿದೆ. ಒಂದೇ ದಿನ ಇಪ್ಪತ್ತು ರೂಪಾಯಿ ಮೂವತ್ತೈದು ಪೈಸೆ ಅಥವಾ ಶೇಕಡ ನಾಲ್ಕು ಪಾಯಿಂಟ್ ಮೂರು ಐದರಷ್ಟು ಕುಸಿತ ಕಂಡು ನಾಲ್ನೂರ ಅರವತ್ತೊಂಬತ್ತು ಪಾಯಿಂಟ್ ನಾಲ್ಕು ಐದು ರೂಪಾಯಿಗೆ ಇಳಿಕೆಯಾಗಿದೆ. ಹಾಗಾದ್ರೆ ಮೂವತ್ತು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಈ ಉದ್ಯಮ ಸಾಮ್ರಾಜ್ಯ ಯಾರ ಪಾಲಾಗಲಿದೆ? ಈ ಅತ್ತೆ ಸೊಸೆಯ ಜಟಾಪಟಿ ಎಲ್ಲಿಗೆ ಹೋಗಿ ನಿಲ್ಲಲಿದೆ ಅನ್ನೋದನ್ನ ಕಾದು ನೋಡಬೇಕಿದೆ.
ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರದ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.